ಸಿಂಹ ಸೈಲೆಂಟಾಗಿದೆ ಅಂದ್ರೆ ನಿದ್ದೆ ಮಾಡ್ತಾ ಇದೆಯಲ್ಲ ಅಂತ ಅರ್ಥ. ಸಮಯಕ್ಕೋಸ್ಕರ ಕಾಯ್ತಾ ಇದ್ದೀನಿ. ನಾವು 35 ಕೋಟಿ ಹಂಚಿದ್ವಿ, 35 ಕೋಟಿ ಹಂಚಿದ್ವಿ. ಈ ಸತಿ 1 ರೂಪಾಯಿ ಹಂಚಿದ್ರೆ 20,000 ಓಟು, 35 ಕೋಟಿ, 20 ವರ್ಷ ಸರ್ವೀಸು, 18,000 ಓಟು. ಏನ್ ತಪ್ಪು ಮಾಡಿದೆ ನಾನು? ತಾಯಂದ್ರಿಲ್ಲಿದ್ದೀರಿ, ಯೋಚನೆ ಮಾಡ್ರಿ. ಅದಕ್ಕೆ ನಾನು ಸೈಲೆಂಟ್ ಆಗಿದ್ದೀನಿ. ರಾಮೇಗೌಡರು ನಿದ್ದೆ ಮಾಡ್ತಾ ಇಲ್ಲ. ಸಿಂಹ ಸೈಲೆಂಟಾಗಿದೆ ಅಂದ್ರೆ ನಿದ್ದೆ ಮಾಡ್ತಾ ಇದೆಯಲ್ಲ ಅಂತ ಅರ್ಥ. ಸಮಯಕ್ಕೋಸ್ಕರ ಕಾಯ್ತಾ ಇದ್ದೀನಿ. ಇವತ್ತೇನಿಲ್ಲ ಕ್ಯಾಂಡಿಡೇಟ್ಗಳು ಚುನಾವಣೆ ಅಂದ್ರೆ ವ್ಯಾಪಾರ ಅಂತ ಹೇಳಿದಿರಿ. ವ್ಯಾಪಾರ ಮಾಡೋದು ನೀವು ನನ್ಗೆ ಕಲ್ಸ್ಕೊಡ್ಬೇಕಾಗಿಲ್ಲ. ವ್ಯಾಪಾರ ಮಾಡೋದು ನೀವು ನನ್ಗೆ ಕಲ್ಸ್ಕೊಡ್ಬೇಕಾಗಿಲ್ಲ. ನಾನು ಹುಟ್ಟಾ ವ್ಯಾಪಾರ ಮಾಡ್ಕೊಂಡ್ ಬಂದಿರೋನು. ಆದ್ರೆ ವ್ಯಾಪಾರನ ರಾಜಕಾರಣದಲ್ಲಿ ಮಾಡಬಾರ್ದು. ಒಂದೇ 1 ರೂಪಾಯಿ ಖರ್ಚು ಮಾಡಿದ್ರೆ ಜಿಲ್ಲಾ ಪಂಚಾಯತಿಯಲ್ಲಿ ಹೈಯೆಸ್ಟ್ ಹೋಟೆಲ್ ಗೆದ್ದಣ. 1 ರೂಪಾಯಿ ನಾನು ಆಪೋಸಿಟ್ ಅಲ್ಲಿ ನಿಂತಿದ್ದವನು ಕೊಟ್ಟ ಕೊಟ್ಟ ಕೊಟ್ಟ, ಸೀರೆ ಕೊಟ್ಟ, ಅಕ್ಕಿ ಕೊಟ್ಟ, ದುಡ್ಡು ಕೊಟ್ಟ, ಎಲ್ಲ ಕೊಟ್ಟ. ನಾವು 1 ರೂಪಾಯಿ ಕೊಟ್ಟಿಲ್ಲ. ಅವತ್ತು ಏಜೆಂಟ್ ಇಲ್ಲ. 2266 ಹೋಟೆಲ್ ಗೆದ್ದೆ. ನನ್ಗೆ ನಂಬಿಕೆ ಬಂತು ಸರ್ವಿಸ್ ಕೊಟ್ಟಿದೆ ಅಂತ. ಆದ್ರೆ ಈಗ ಸರ್ವಿಸ್ಗೆ ಯಾಕೆ ಬೆಲೆನೇ ಇಲ್ದಾಗ್ಬಿಟ್ಟೈತೆ. ಏನ್ ಮಾಡ್ಬೇಕು ಅರ್ಥ ಆಗ್ತಾ ಇಲ್ಲ. ಆದ್ರೆ ಯೋಚನೆ ಮಾಡಬೇಡ್ರಿ. ಮುಂದಿನ ಈ ತಾಲೂಕಿನಲ್ಲಿ ಜೆಡಿಎಸ್ ಪಕ್ಷದ ಕ್ಯಾಂಡಿಡೇಟ್ MLA ಆಗೋದು ಇವತ್ತು ನಾನು ಈ ವೇದಿಕೆ ಮೇಲೆ ಹೇಳ್ತಾ ಇದ್ದೀನಿ. ಯಾರೆಷ್ಟು 100 ಕೋಟಿಗಳಾಗ್ತಾರೆ ನೋಡೋಣ. ನಾನೇನ್ ಕಡಿಮೆ ಇಲ್ಲ ರಾಮೇಗೌಡ. ಕೋಟಿಗಳು ದಾನ ಮಾಡ್ಬೇಕಂತ ಬಂದಿರೋನು ನನಗೋಸ್ಕರ ನಾನು ವ್ಯಾಪಾರ ಮಾಡಕ್ ಬರಲ್ಲೇನು? ವ್ಯಾಪಾರ ಮಾಡಕ್ ನನಗೂ ಬರ್ತದೆ. ಕ್ಯಾಂಡಿಡೇಟ್ಗಳಿಗೆ ಹೇಳ್ತಾ ಇದ್ದೀನಿ, ಬಾರ್ರಿ, ಎಲ್ಲೆಲ್ಲಿ ರಿಯಲ್ ಎಸ್ಟೇಟ್ ಮಾಡ್ಕೊಂಡು ಎತ್ಕೊಂಡ್ಬರ್ತೀರಿ, ಎತ್ಕೊಂಡ್ಬರ್ರಿ ನೋಡೋಣ. ಮುಂದೆ ಮುಂದ್ರೊಂದೇ ಮುಸ್ಲಿಂ ಪಂಡ್ಗ ತೋರಿಸ್ತೀನಿ ನಾನು.